Hi friends, welcome to my channel GK Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ 20 ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಇಂದಿನ ಮೊದಲನೇ ಪ್ರಶ್ನೆ, ವಿಕ್ಟೋರಿಯಾ ಜಲಪಾತವನ್ನು ಯಾರು ಕಂಡುಹಿಡಿದರು? David Livingstone. ತಲೆದೂಗು ಈ ನುಡಿಗಟ್ಟಿನ ಅರ್ಥವೇನು? ಮೆಚ್ಚುಗೆ ವ್ಯಕ್ತಪಡಿಸು. ಜಗತ್ತಿನ ಯಾವ ನದಿಯಲ್ಲಿ ಅತ್ಯಂತ ಹೆಚ್ಚು ನೀರು ಹರಿಯುತ್ತದೆ? ಅಮೆಜಾನ್. ಮೇನ್ ಕೆಂಪ್ ಬರೆದವರು ಯಾರು? ಹಿಟ್ಲರ್. ಪಂಚಪತಿವ್ರತೆಯರು ಯಾರು? ಅಹಲ್ಯ, ಸೀತಾ, ದ್ರೌಪದಿ, ತಾರಾ, ಮಂಡೋದರಿ. ಕಾಗಿನೆಲೆಯಾದಿ ಕೇಶವರಾಯ ಇದು ಯಾರ ಅಂಕಿತ? ಕನಕದಾಸರು. ಎದೆ ಮತ್ತು ಹೊಟ್ಟೆಯನ್ನು ಬೇರ್ಪಡಿಸುವ ಸ್ನಾಯು ಯಾವುದು? ವಫೆ. ಮಲೆಗಳಲ್ಲಿ ಮದುಮಗಳು ಇದು ಯಾರ ಕಾದಂಬರಿ? ಕುವೆಂಪು. ಉಡುಪಿಯ ಶ್ರೀಕೃಷ್ಣನ ಮೂರ್ತಿಯನ್ನು ಸ್ಥಾಪಿಸಿದ ಕೀರ್ತಿ ಯಾರಿಗೆ ಸಲ್ಲುತ್ತದೆ? ಶ್ರೀ ಮಧ್ವಾಚಾರ್ಯರಿಗೆ. ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ ಕೂಡಿಕೊಳ್ಳುವುದಕ್ಕೆ ಏನೆನ್ನುವರು? ಸಂಧಿ. ಜಾಫ್ನಾ ನಗರ ಎಲ್ಲಿದೆ? ಶ್ರೀಲಂಕಾ. ಯಾವ ಯುದ್ಧವು ವಿಜಯನಗರ ಸಾಮ್ರಾಜ್ಯದ ವಿನಾಶಕ್ಕೆ ಕಾರಣವಾಯಿತು? ರಕ್ಕಸ ತಂಗಡಿ. ಕುರುಡರ ಲಿಪಿ ಯಾವುದು? ಬ್ರೈಲ್.
ಜಗತ್ತಿನಲ್ಲಿ ಅತಿ ಹೆಚ್ಚು ಬೆಳೆಯಲ್ಪಡುವ ಆಹಾರ ಧಾನ್ಯ ಯಾವುದು? ಗೋಧಿ. ಬಡವರ ಊಟಿ ಎಂದು ಕರ್ನಾಟಕದ ಯಾವ ಜಿಲ್ಲೆಗೆ ಹೇಳುತ್ತಾರೆ? ಹಾಸನ. ಕರ್ನಾಟಕ ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಯಾರು? KC Reddy. ಭಾರತದ ಮೊಟ್ಟಮೊದಲ ಮಹಿಳಾ ಬ್ಯಾಂಕ್ ಮ್ಯಾನೇಜರ್ ಯಾರು? ಶಾಂತಕುಮಾರಿ. ರಾಜ್ಯದ ಪ್ರಥಮ ಮಹಿಳಾ ವಿಧಾನಸಭಾ ಅಧ್ಯಕ್ಷೆ ಯಾರು? ಶಾನೋದೇವಿ. ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದದ್ದು ಯಾವಾಗ? 1956 ನವೆಂಬರ್ 1. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. Thanks for watching.